ನನ್ನ ಹೆಸರು ಕೋಕಿಲ ಅಂತ. ನಾವಿಲ್ಲೇ ನಂದಿನಿ ಲೇಔಟ್ ನಿವಾಸಿ. ನಾವಿಲ್ಲಿ ಹೊಸ್ದಾಗಿ ಮನೆ ಬಂದ್ವಿ. ಹಿಂಗೇನೆ ಹೇಳ್ತಿದ್ರು, ಇಲ್ಲೊಂದು ಪ್ರಾಚೀನವಾದ ದೇವಸ್ಥಾನ ಇದೆ, ಮುನೀಶ್ವರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗಿ ಬನ್ನಿ ಒಳ್ಳೇದಾಗತ್ತೆ ಅಂತ ಹೇಳಿದ್ರು. ಹಾಗಾಗಿ ನಾವು ಕಾರ್ತಿಕ ಸೋಮವಾರಗಳಲ್ಲಿ ಬರ್ತಾಯಿದ್ವಿ, ನಮ್ಗೆ ಒಳ್ಳೇದಾಗಿದೆ. ಮತ್ತು ಇಲ್ಲೇನೋ ಒಂದು ಒಳ್ಳೆ ವೈಬ್ ಇದೆ. ಇನ್ನೊಂದು ಏನು ಅಂತಂದರೆ ಇಲ್ಲಿ ಹುತ್ತ ಇದೆ. ಆ ಹುತ್ತದಲ್ಲಿ ಸಾಕ್ಷಾತ್ ಸ್ವಯಂಭೂ ನಾಗ ಅನ್ನೋ ರೀತಿಯಲ್ಲಿ ಆ ದೇವರೇ ಇದ್ದಾನೆ. ನಾವು ಒಂದ್ಸಲ ಕಣ್ಣಾರೆ ಕಂಡಿದ್ದೀವಿ, ಮೈ ಜುಮ್ ಅಂತಲೂ ಅನಿಸಿದೆ ನಮಗೆ. ಅಲ್ಲಿ ಹುತ್ತದ ಹತ್ರ ಪೂಜೆ ಮಾಡೋಕೆ ಹೋಗೋವಾಗಲೂ ಸಹ ನಮಗೆ ಕೈಕಾಲೆಲ್ಲ ನಡ್ಕ ಇರುತ್ತೆ. ಅಂದರೂ ನಾವು ದೇವ್ರ ಮೇಲೆ ಭಾರ ಹಾಕಿ ಭಯಭಕ್ತಿಯಿಂದ ಪೂಜೆ ಮಾಡ್ಕೊಂಡು ಹೋಗ್ತೀವಿ. ಅದಕ್ಕೆ ತಕ್ಕನಂತೆ ನಮ್ಗೆ ಒಳ್ಳೆ ಫಲ ಸಿಕ್ಕಿದೆ. ಇಲ್ಲಿ ದೇವರು ಇರೋ ಇರೋದಂತೂ ಸತ್ಯ. ಯಾಕೆ ಅಂತಂದರೆ ಆ ಹಾವಿನ ರೂಪದಲ್ಲೇ ಆ ದೇವ್ರು ಓಡಾಡ್ತಾನೆ ಅಂತ ಇಲ್ಲೆಲ್ಲರೂ ನಂಬ್ತಾರೆ ಕೂಡ. ನಾವು ಅದನ್ನ ನಂಬ್ತೀವಿ, ನಮಗೂ ಅದು ಅನುಭವ ಆಗಿದೆ.
నా పేరు రమ్య. మా మేము ఇక్కడ నందిని లేఅవుట్లో ఉంటాము. నేను అప్పుడప్పుడు గుడికి వస్తాము. ఇక్కడ చాలా మంచిగా అయింది ఈ గుడికి వస్తే మేము. నా పిల్లల్ని ఇక్కడ తీసుకొస్తాను పార్క్కి అప్పుడప్పుడే. అప్పుడే చూసాను ఈ గుడిని. చాలా పవర్ ఉంది. అందరూ రావాలి ఈ గుడికి.
ನಮಸ್ಕಾರ. ಇಲ್ಲಿ ಶ ಮುನೇಶ್ವರನ ದೇವಸ್ಥಾನ ತುಂಬ ವರ್ಷದಿಂದ ಇದೆ. ನಾವು ಇಲ್ಲಿ ಈ ಏರಿಯಾಗೆ ಬಂದೇನೆ ಮೂವತ್ತು ವರ್ಷ ಆಯಿತು. ಮೂವತ್ತು ಮೂವತ್ತೈದು ನಲ್ವತ್ತು ವರ್ಷ ಆಗಿದೆ. ಆವಾಗಿಂದನೂ ನಾವಿಲ್ಲಿ ಪಾರ್ಕ್ಗೆ ಸುಮ್ಮನೆ ಮಕ್ಕಳಿಗೆ ಇಲ್ಲೇ ಬೆಂಗಳೂರು ಪಬ್ಲಿಕ್ ಸ್ಕೂಲ್ ಅಂತ ಇತ್ತು ಪಕ್ಕದಲ್ಲಿ, ಅಲ್ಲಿ ಸ್ಕೂಲಲ್ಲಿ ಮಕ್ಕಳನ್ನ ಸೇರಿಸಿದ್ವಿ. ಆವಾಗ ಊಟ ತಿನ್ಸೋಕ್ಕೆ ಅಂತ ಬಂದವಾಗ ಇಲ್ಲಿ ಗುಟ್ಟೆ ಥರ ಇತ್ತು. ಕಲ್ಲು ಮೇಲೆ ಕೂತ್ಕೊಂಡು ನಾವಿಲ್ಲೆಲ್ಲ ಊಟ ಮಾಡಿಸೋದು ಈ ಥರ ಎಲ್ಲ ಮಾಡ್ತಾಯಿದ್ವಿ. ಆಮೇಲೆ ಆಮೇಲೆ ಇದು ಒಂದು ಸ್ವಲ್ಪ ಇಂಪ್ರೂವ್ ಆಯಿತು, ದೇವಸ್ಥಾನ ಮಾಡಿದ್ರು. ಮತ್ತು ನಾವು ಪಾರ್ಕ್ಗೆಲ್ಲನೂ ಇಲ್ಲಿ ವಾಕಿಂಗೆಲ್ಲ ಬಂದವಾಗೆಲ್ಲ ಇಲ್ಲಿ ಸರ್ಪ ಎಲ್ಲ ಓಡಾಡ್ತಾ ಇರುತ್ತೆ. ನಾವು ಕಣ್ಣಿಂದ ಒಂದು ಐದಾರು ಸಲ ನೋಡಿದ್ದೀವಿ. ಆದರೆ ಇಷ್ಟು ದಿವಸನೂ ಯಾರಿಗೂ ಏನೂ ತೊಂದರೆ ಕೊಟ್ಟಿಲ್ಲ. ನಾವು ಹಂಗಂತ ಹೇಳ್ಬಿಟ್ಟು ಇಲ್ಲಿ ದೇವ್ರು ಇದ್ದಾರೆ ಅಂತಲೇ ನಾವು ನಂಬಿಕೆ ಇಟ್ಕೊಂಡು ಇದು ಮಾಡಿದ್ದೀವಿ. ಬಂದವಾಗೆಲ್ಲನೂ ನಾವಿಲ್ಲೆಲ್ಲ ಬಂದು ದೇವ್ರನ್ನ ನಮಸ್ಕಾರ ಮಾಡಿಕೊಂಡು, ತುಂಬ ಹಳೆ ದೇವಸ್ಥಾನ, ಪವರ್ಫುಲ್ ದೇವಸ್ಥಾನ ಅಲ್ವಾ, ಹಂಗಾಗಿ ಈಗ ಏನು ಏನಾದರೂ ಕೇಳಿಕೊಂಡ್ರೆ ಅದನ್ನು ಈಡೇರಿಸ್ತಾರೆ ಅಂತ ಎಲ್ಲರಿಗೂ ಒಂದು ಭರವಸೆ ಇದೆ. ಹಂಗಾಗಿ ಇವಾಗ ಒಂದು ಸ್ವಲ್ಪ ದೇವಸ್ಥಾನ ಈಗ ಇಂಪ್ರೂವ್ಮೆಂಟ್ ಆಗ್ತಾಯಿದೆ. ತುಂಬ ಹಳೆ ದೇವಸ್ಥಾನ. ಇಲ್ಲಿಗೆ ಬಂದು ಅವರು ಬೇಡಿಕೆಗಳು ಏನಿದೆ ಅಂತ ಹೇಳ್ಬಿಟ್ಟು ಕೇಳಿಕೊಂಡ್ರೆ ದೇವರು ಖಂಡಿತವಾಗಿ ಈಡೇರಿಸ್ತಾನೆ. ಅದಕ್ಕೋಸ್ಕರ ನೀವು ಎಲ್ಲ ಈಗ ಮಹಾಶಿವರಾತ್ರಿ ಹಬ್ಬದಲ್ಲಿ ಇವಾಗ ಅನ್ನದಾನ ಮತ್ತು ಪೂಜೆ ಎಲ್ಲ ಇದೆ. ಹಂಗಾಗಿ ನೀವೆಲ್ಲರೂ ಬಂದು ಇಲ್ಲಿ ಸಹ ಭಜನೆ ಇದೆ, ಮತ್ತು ಸ ಲಲಿತಾ ಸಹಸ್ರನಾಮ, ಮಕ್ಕಳು ಡ್ಯಾನ್ಸ್ ಕಾರ್ಯಕ್ರಮ ಎಲ್ಲನೂ ಇರುತ್ತೆ. ಎಲ್ಲರೂ ಬಂದು ಇಲ್ಲಿ ದೇವರ ಕೃಪೆಗೆ ಪಾತ್ರರಾಗಬೇಕಾಗ ಅಂತ ಕೇಳ್ಕೊಳ್ತೀನಿ. ಶಿವಲಿಂಗ ಮತ್ತು ಎಲ್ಲ ಇದೆ, ಅಭಿಷೇಕ ಎಲ್ಲ ಇರುತ್ತೆ. ವರ್ಷ ವರ್ಷನೂ ವಾರ್ಷಿಕೋತ್ಸವ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ. ಈ ನಡುವೆ ತುಂಬ ದೇವಸ್ಥಾನ ಇಂಪ್ರೂವ್ ಆಗ್ತಾಯಿದೆ. ಇನ್ನೊಂದು ಸ್ವಲ್ಪ ಚೆನ್ನಾಗಿ ಇಂಪ್ರೂವ್ ಆಗಬೇಕು ಅಂತ ಹೇಳ್ಬಿಟ್ಟು ಇಲ್ಲಿ ಅಕ್ಕಪಕ್ಕದ ಜನರು ಮತ್ತು ನಂದಿನಿ ಲೇಔಟ್ ಜನರಲ್ಲಿ ಕೇಳ್ಕೊಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ ಇದು ಮುನೇಶ್ವರನ ದೇವಸ್ಥಾನದ ಬಗ್ಗೆ ನಾನು ಎರಡು ಮಾತಾಡ್ತಾ ಇದ್ದೀನಿ. ಸೊ ಎರಡು ವರ್ಷದಿಂದ ನಾನು ಈ ಕಾರ್ಯ ಈ ನಾವು ಚಾನಲ್ಗೆ ಯಾವಾಗ ಸರ್ಪ್ರೈಸ್ ಮಾಡ್ತಿದ್ವೋ, ಅಪ್ಲೋಡ್ ಮಾಡ್ತಿದ್ವೋ ಅವಾಗಿಂದ ನಾನು ಪರಿಚಯ ಆಗಿದ್ದೀನಿ. ಎರಡು ವರ್ಷದಿಂದನೂ ನಾವು ಪರಿಚಯ, ವಿಜಯಕುಮಾರ್ ಸರ್ ಹಳೆಯ ಪರಿಚಯ ನಮಗೆ. ಆದ್ದರಿಂದ ದೇವಸ್ಥಾನದಲ್ಲಿ ಒಂದು ಮಹಿಮೆ ಅಂದರೆ ನಾನು ಡಾನ್ಸ್ ಓದ್ ಡಾನ್ಸ್ ಕ್ಲಾಸ್ ನಾವು ಡಾನ್ಸ್ ಕ್ಲಾಸ್ ಇಂಪ್ರೂವ್ಮೆಂಟ್ ಆಗಲಿ ಅಂತ ನಾನು ಕೇಳ್ಕೊಂಡಿದ್ದೆ. ಸೊ ನಂಗೆ ಚೆನ್ನಾಗಿ ಆಯಿತು ಡಾನ್ಸ್ ಕ್ಲಾಸ್. ದೇವ್ರ ಮಹಿಮೆ ಇಲ್ಲದೆ ಯಾವ ಕೆಲಸನೂ ಆಗಲ್ಲ. ಕೆಲಸ ಅಂದರೆ ದೇವ್ರ ನೆನೆಸ್ಕೊಂಡು ಈಗ ಬೆಳಗ್ಗೆ ಎದ್ದರೆ ದೇವ್ರನ್ನ ನೆನೆಸ್ಕೊಂಡು ಹೋಗ್ತೀವಿ. ಹಾಗಾಗಿ ಮುನೇಶ್ವರನ ದೇವಸ್ಥಾನನೂ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಎಲ್ಲ ಸುಮಾರು ಕಾರ್ಯಕ್ರಮ ಮಾಡ್ಕೊಂಡಿದ್ದಾರೆ. ಶ್ರೀ ಗೌರಮ್ಮ ಸಂಘದ ವತಿಯಿಂದ ಲಲಿತಾ ಸಹಸ್ರನಾಮ ಇಟ್ಕೊಂಡಿದ್ದಾರೆ. ಶ್ರೀ ಜ್ಯೋತಿ ಆರ್ಟ್ಸ್ ಅಕಾಡೆಮಿ, ಹಾಗೆ ಶ್ರೀ ಸಾಯಿಬಾಬಾ ಸ್ಕೂಲು, ಹಾಗೆ ಇಲ್ಲಿ ರಕ್ಷಾ ಡಾನ್ಸ್ ಕ್ಲಾಸು, ಹಾಗೆ ಡ್ರೀಮ್ ಡಾನ್ಸ್ ಕ್ಲಾಸ್ ಅಂತ ಇದ್ದಾವೆ. ಸುಮಾರು ಎಲ್ಲ ಒಂದು ಐವತ್ತು ಅರವತ್ತು ಮಕ್ಕಳು ಬಂದು ಅವತ್ತು ಡಾನ್ಸ್ ಮಾಡೋರಿದ್ದಾರೆ. ಎಲ್ಲ ದೇವ್ರದ್ದು ಸಾಂಗ್ಗಳನ್ನ ರೆಡಿ ಮಾಡ್ಕೋತಾ ಇದ್ದಾರೆ. ಶಿವನ ದೇವಸ್ಥಾನ ಶಿವನ ದೇವಸ್ಥಾನ ಹಾಗೂ ಮುನೇಶ್ವರ ದೇವಸ್ಥಾನ, ಇಲ್ಲಿ ಶಿವಲಿಂಗ ಇದೆ. ನಿಮ್ಮ ಕೈಯಾರ ನೀವೇ ಹಾಲಿನ ಅಭಿಷೇಕನೂ ಕೂಡ ಬಂದು ಮಾಡ್ಬೋದು. ಯಾಕೆಂದರೆ ಇಚ್ಛಾಶಕ್ತಿ ಇಲ್ಲದೆ ದೇವಶಕ್ತಿ ಇಲ್ಲದೆ ನಾವೇನೂ ಮಾಡೋಕ್ಕಾಗಲ್ಲ. ದೇವಶಕ್ತಿ ಬೇಕೇ ಬೇಕು. ನೀವೆಲ್ಲರೂ ಬಂದು ಎಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬನ್ನಿ ಅಂತ ಕೇಳ್ಕೊಳ್ತೀನಿ. ನಮ್ಮ ನಂದಿನಿ ಬಡಾವಣೆಯಲ್ಲಿ ದೇವ್ರ ಪೂಜೆ ಅಂದರೆ ದೇವಸ್ಥಾನಗಳು ಅಂದರೆ ನಮ್ಮ ನಂದಿನಿ ಲೇಔಟು ಹಾಗೆ ಮಹಾಲಕ್ಷ್ಮಿ ಲೇಔಟಲ್ಲಿ ಅತಿ ಹೆಚ್ಚು ದೇವಸ್ಥಾನಗಳಿದ್ದಾವೆ. ಅದರಲ್ಲೂ ಇಲ್ಲಿ ಬಿ ಎಚ್ ಎಲ್ ಪಾರ್ಕು, ಈ ಪಾರ್ಕ್ ಇನ್ನೂ ಚೆನ್ನಾಗಿ ಇಂಪ್ರೂವ್ಮೆಂಟ್ ಆಗಿರೋಕ್ಕೆ ಈ ಶಕ್ತಿನೇ ಒಂದು ಕಾರಣ ಆಗಿರ್ಬೋದು. ನಮ್ಮ ಗೋಪಾಲಣ್ಣ ಆಗಿರ್ಬೋದು, ಹಾಗೆ ಕೆ ವಿ ರಾಜೇಂದ್ರ ಕುಮಾರ್ ಆಗಿರ್ಬೋದು, ಶಿವರಾಜು ಆಗಿರ್ಬೋದು, ಶಿವಕುಮಾರ್ ಆಗಿರ್ಬೋದು, ಎಲ್ಲ ರಾಜಕೀಯ ಮುಖಂಡರುಗಳು ಬಂದು ಇಲ್ಲಿ ದರ್ಶನ ಮಾಡ್ಕೊಂಡು ಅವತ್ತಿನ ದಿವಸ ಶಿವರಾತ್ರಿ ಹಬ್ಬದ ದಿವಸ ಬಂದು ದರ್ಶನ ಮಾಡಿ ಒಂದು ಹೆಜ್ಜೆ ಬಂದು ಎಲ್ಲ ಎಲ್ಲ ದೇವಸ್ಥಾನ ದೊಡ್ಡ ದೊಡ್ಡ ದೇವಸ್ಥಾನಗಳಿದ್ದಾವೆ. ಅದು ಬಿಟ್ಟು ಇಲ್ಲಿಗೆ ಬಂದು ಹೋಗ್ತಾರೆ ಅಂದರೆ ಅದು ಮಹಿಮೆ ಏನಿದೆ ಇಲ್ಲಿ ಮುನೇಶ್ವರನ ದೇವಸ್ಥಾನ. ದೇವರೇ ಮಹಿಮೆ ಕೊಟ್ಟಿದ್ದಾರೆ. ಬರಬೇಕು ಅನ್ನೋದೊಂದು ಸೆಳೆತ ಅಂತ ಇರುತ್ತಲ್ವ, ಒಂದು ಆಕರ್ಷಣೆ ಅನ್ನೋದು ನಮ್ಮ ದೇವಸ್ಥಾನದಲ್ಲಿ ಖಂಡಿತ ಇದೆ. ಎಲ್ಲರೂ ಬಂದು ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ ಕ್ಷೀರಾಭಿಷೇಕಕ್ಕೆ ಬಂದು ಬರ್ಸ್ಕೊಳ್ಳಿ. ನಿಮ್ಮ ನಿಮ್ಮ ಕುಟುಂಬದಲ್ಲಿ ಏನೇನು ಸಮಸ್ಯೆ ಇದೆ ಅದೆಲ್ಲ ಪರಿಹರಿಸ್ತಾನೆ ದೇವರು, ಮುನೇಶ್ವರ ದೇವರು ಅಂತ ಹೇಳ್ಕೊಳ್ತೀನಿ. ಪ್ರಧಾನ ಅರ್ಚಕರಾದ ವಿಜಯ್ ಕುಮಾರ್ ಸರ್ಗೆ ತುಂಬ ಎಲ್ಲರೂ ಕೈ ಜೋಡಿಸಿ ದೇವಸ್ಥಾನ ಕಟ್ಟಡ ಆಗೋದಿದೆ, ಆ ಕಟ್ಟಡಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ ಬೇಕು. ಹಾಗೆ ನಮ್ಮ ಬಿ ಜೆ ಪಿ ಮುಖಂಡರಾಗಿರ್ಬೋದು, ಕಾಂಗ್ರೆಸ್ ಮುಖಂಡರಾಗಿರ್ಬೋದು, ಜೆ ಡಿ ಎಸ್ ಮುಖಂಡರಾಗಿರ್ಬೋದು, ನಮ್ಮ ನಾವು ವಿಶೇಷವಾಗಿ ನಮ್ಮ ಮಹಿಳೆ ಮಹಿಳೆಯರು ಶ್ರೀಶಕ್ತಿ ಸ್ವ ಶ್ರೀಶಕ್ತಿ ಅಂತ ಮಾಡ್ಕೊಂಡಿದ್ದೀವಿ. ಅದರಲ್ಲೂ ಕೂಡ ನಾವೀಗ ಆಲ್ರೆಡಿ ಹೇಳ್ತಾ ಇದ್ದೀನಿ, ಈ ದೇವಸ್ಥಾನಕ್ಕೆ ಒಂಚೂರು ಏನಾರ ಮಾಡಿ ಬನ್ನಿ. ನೂರು ನೀವು ಐನೂರು ಕೊಡಬೇಡಿ, ಇಪ್ಪತ್ತು ರೂಪಾಯಿಂದ ಸ್ಟಾರ್ಟ್ ಮಾಡ್ತೀವಿ. ಇಪ್ಪತ್ತು ರೂಪಾಯಿ ಇರ್ಬೋದು, ಐವತ್ತು ರೂಪಾಯಿ ಇರ್ಬೋದು, ನೂರು ರೂಪಾಯಿ ಇರ್ಬೋದು. ಆ ಕಟ್ಟಡ ಸ್ಟಾರ್ಟ್ ಆಗ್ತಿದ್ದಂಗೆ ನಾವು ಕಲೆಕ್ಟ್ ಮಾಡಿ ನಾವು ಕೊಡ್ತೀವಿ. ದಯವಿಟ್ಟು ಎಲ್ಲರೂ ಸಹಕರಿಸಿ ಅಂತ ಕೇಳ್ಕೊಳ್ತೀನಿ.
ನನ್ನ ಹೆಸರು ರೇವತಿ ಅಂತ, ನಂದಿನಿ ಲೇಔಟಲ್ಲಿ ಇದ್ದೀನಿ. ಹತ್ತು ಹದಿನೈದು ವರ್ಷದಿಂದ ಇಲ್ಲಿ ಮನೆ ಇದೆ. ನಾವು ಯಾವಾಗಲೂ ಇಲ್ಲಿ ಪೂಜೆಗೆ ಅಂತ ಬರ್ತಾ ಇರ್ತೀವಿ. ಇಲ್ಲಿ ಶಿವರಾತ್ರಿಗೆ ಮತ್ತು ಕಾರ್ತಿಕ ಸೋಮವಾರಗಳಲ್ಲಿ ತುಂಬ ಚ ವಿಶೇಷವಾಗಿ ನಡೆಯುತ್ತೆ. ಅನ್ನದಾನ ಮತ್ತು ಬೇರೆ ಕಾರ್ಯಕ್ರಮಗಳೆಲ್ಲ ನಡಿ ನಡೆಸ್ತಾರೆ. ಹೆಚ್ಚಿನ ಭಕ್ತಾದಿಗಳು ಬಂದು ಇಲ್ಲಿ ಭಾಗವಹಿಸಬೇಕಂತ ವಿನಂತಿ.
ದೇವಸ್ಥಾನ ನಾನು ಕಂಡ ಹಾಗೆ ಸುಮಾರು ಹಲವಾರು ವರ್ಷಗಳಿಂದ ಇದೆ. ಇಲ್ಲಿ ಸ್ವಾಮಿ ಮುನೇಶ್ವರ ಸ್ವಾಮಿಯು ಹಾಗೂ ಅಕ್ಕಯ್ಯಮ್ಮನವರು ಹಾಗೂ ಇಲ್ಲಿ ಸಾಕ್ಷಾತ್ ನಾಗಪ್ಪನ ಕೂಡ ಎಷ್ಟೋ ಸಲ ಇಲ್ಲಿ ಇವನ ಕಾಲ್ನಡಿಗೆ ಹೋಗುವ ಎಲ್ಲ ಭಕ್ತಾದಿಗಳು ಕೂಡ ಪ್ರತ್ಯಕ್ಷ ಆಗಿದ್ದಾರೆ. ಆದರೆ ಯಾರಿಗೂ ಯಾವುದೇ ರೀತಿ ತೊಂದರೆ ಆಗಿಲ್ಲ. ಹಾಗೂ ಈ ದೇವಸ್ಥಾನದಲ್ಲಿ ಹಲವಾರು ಹೋಮ ಹವನಗಳು ಆಗಾಗ್ಗೆ ನಡೀತಾ ಇರುತ್ತೆ. ವಿಶೇಷವಾಗಿ ಹೇಳೋದಾದರೆ ನಾಗರ ಪಂಚಮಿ, ಷಷ್ಠಿ, ಸ್ಕಂದ ಷಷ್ಠಿ, ಚಂಪಾಷಷ್ಠಿ ಎಲ್ಲ ಷಷ್ಠಿಗಳ ದಿನ ದಿನ ಹಾಗೂ ಮತ್ತು ಇನ್ನೇನಾದರೂ ಹೋಮ ಹವನಗಳು ಕೆಲವರು ತಮ್ಮ ಸಂಕಲ್ಪ ಮಾಡ್ಕೊಂಡಿರ್ತಾರೆ ಭಕ್ತಾದಿಗಳು, ಇಂಥದ್ದಾಗಬೇಕು ನಾನು ಮಾಡಿಸ್ಕೊಡ್ತೀನಿ ಸ್ವಾಮಿ, ಒಂದು ಹೋಮನ ಒಂದು ಹವನ ಮಾಡಬೇಕು ಅಂತ ಹೇಳಿರ್ತಾರೆ. ಅಂಥ ಕಾರ್ಯಕ್ರಮಗಳೆಲ್ಲ ಆವಾಗವಾಗ ನಡೀತಾ ಇರುತ್ತೆ. ಹಾಗೂ ಕಾರ್ತಿಕ್ ಮಾಸದಲ್ಲಿ ಭಾಳ ವಿಶೇಷ ಹೇಳೋದಾದರೆ, ಈಗ ಮೊನ್ನೆ ಕಡೆ ಕಾರ್ತಿಕ್ ಸೋಮವಾರಕ್ಕೆ ಭಾಳ ವೈಭವದಿಂದ ನಡೀತು. ಸುಮಾರು ಹಲವಾರು ಗಣ್ಯ ವ್ಯಕ್ತಿಗಳೆಲ್ಲ ಬಂದಿದ್ದರು. ಹಾಗೂ ಸ್ವಾಮಿ ಇವತ್ತು ನೋಡೋಕ್ಕೆ ಎರಡು ಕಣ್ಣು ಸಾಲದು, ಆ ರೀತಿ ಅಲಂಕಾರ ಮಾಡಿದರು. ಆ ಸ್ವಾಮಿ ಕೃಪೆ ಇರೋದ್ರಿಂದ ಇಲ್ಲಿ ಎಲ್ಲ ಸುತ್ತಮುತ್ತ ಸುತ್ತಮುತ್ತಲಿರುವ ಎಲ್ಲ ನಿವಾಸಿಗಳಿಗೆ ಯಾವುದೇ ರೀತಿ ಅವರ ಒಂದು ಇಷ್ಟಾರ್ಥಗಳಾಗಲಿ ಎಲ್ಲನೂ ನೆರವೇರಿದೆ. ಹಾಗೂ ಈ ಒಂದು ಈ ಒಂದು ಕಾರ್ಯಕ್ರಮ ಈ ಒಂದು ಸಂದರ್ಭದಲ್ಲಿ ಇನ್ನೇ ಸದ್ಯದಲ್ಲಿ ಬರುವ ಮಹಾಶಿವರಾತ್ರಿ ಪ್ರಯುಕ್ತ ಇಲ್ಲಿ ಹಲವಾರು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಹೋಮ ಹವನ ಹಾಗೂ ಎಲ್ಲರಿಗೂ ಯಾವ ಭಕ್ತಾದಿಗಳಿಗೆ ಬರೋ ಎಲ್ಲ ಭಕ್ತಾದಿಗಳ ಕೈಯಲ್ಲೂ ಅವರ ಸ್ವಂತ ಅವರ ಕೈಯಲ್ಲಿ ಕೂಡ ಹಾಲಿನ ಅಭಿಷೇಕ, ಕ್ಷೀರಾಭಿಷೇಕ ಮಾಡಿಸ್ತೇವೆ ಅಂತೇಳಿ ಎಲ್ಲ ಕೂಡ ಹಮ್ಮಿಕೊಂಡಿದ್ದಾರೆ. ದಯವಿಟ್ಟು ಈ ಒಂದು ನಂದಿನಿ ಬಡಾವಣೆಯ ಹಾಗೂ ಸುತ್ತಮುತ್ತಲಿನ ಎಲ್ಲ ನಿವಾಸಿಗಳು ಕೂಡ ಆ ದಿನ ಬಂದು ಪರಿವಾರ ಸಮೇತರಾಗಿ, ಸಕುಟುಂಬ ಪರಿವಾರ ಸಮೇತರಾಗಿ ಬಂದು ಭಗವಂತನ ಆಶೀರ್ವಾದ ಪಡೆದು ಎಲ್ಲ ಕೃಪೆ ಪಾತ್ರರಾಗಬೇಕು. ಅದಲ್ಲದೆ ಅವತ್ತು ವಿಶೇಷವಾಗಿ ಹಲವಾರು ಮನೋರಂಜನಾ ಕಾರ್ಯಕ್ರಮ ಇದೆ. ಮನೋರಂಜನಾ ಕಾರ್ಯಕ್ರಮ ಅಂದರೆ ಭಕ್ತಾದಿ ದೇವರೊಂದು ಭಕ್ತಿಗೀತೆಗಳು, ಭಜನಾ ಕಾರ್ಯಕ್ರಮಗಳು ಎಲ್ಲವೂ ಇದೆ. ಈ ಒಂದು ಎಲ್ಲ ಕಾರ್ಯಕ್ರಮಗಳು ಕೂಡ ಪ್ರತಿಯೊಬ್ಬ ನಿವಾಸಿ ಕೂಡ, ನಮ್ಮ ನಂದಿನಿ ಬಡಾವಣೆ ಪ್ರತಿಯೊಬ್ಬ ನಿವಾಸಿ ಕೂಡ ಸಂಸಾರ ಸಮೇತನಾಗಿ ಬಂದು ಇಲ್ಲಿಯ ಸ್ವಾಮಿ ಕೃಪೆಗೆ ಪಾತ್ರ ಆಗಬೇಕೆಂದು ನಮ್ಮ ಸವಿನಯ ಪ್ರಾರ್ಥನೆ.
ಮಹಾಶಿವರಾತ್ರಿ ದಿನಾಂಕ ಇಪ್ಪತ್ತಾರು ಎರಡು ಇಪ್ ಎರಡು ಸಾವಿರದ ಇಪ್ಪತ್ತೈದನೇ ಬುಧವಾರ ಸಂಜೆ ನಾಲ್ಕು ಗಂಟೆ ಮೇಲೆ ಹೋಮ, ಗಣಹೋಮ ಇತ್ಯಾದಿಗಳು ಇರುತ್ತವೆ. ಅನ್ ಆದ ನಂತರ ಇಲ್ಲಿ ಶಿವಲಿಂಗಕ್ಕೆ ತಮ್ಮ ಕೈಯಾರೆ ತಾವೇ ಬಂದು ಆರು ಮೂವತ್ತರಿಂದ ತಾವೇ ಬಂದು ಹಾಲಿನ ಅಭಿಷೇಕವನ್ನು ಮಾಡ್ಬೋದು. ತಮ್ಮ ಇಷ್ಟಾರ್ಥಗಳನ್ನು ಸಂಕಲ್ಪ ಮಾಡಿಕೊಂಡು ತಾವೆಲ್ಲ ಬಂದು ಹಾಲಭಿಷೇಕ ಮಾಡುವ ಮಾಡುವಂಥ ಅವಕಾಶ ಇದೆ. ಭಕ್ತಾದಿಗಳು ಸಹಕರಿಸಬೇಕು ಮತ್ತು ಕಾರ್ಯಕ್ರಮಗಳನ್ನು ಏರ್ಪಡಿಸಿದ್ದೇವೆ.
ಕಾರ್ಯಕ್ರಮ ಆದ ನಂತರ ಪ್ರಸಾದ ವಿನಿಯೋಗವಿದೆ. ತಾವುಗಳು ಎಲ್ಲ ಮಹಾಶಿವರಾತ್ರಿ ಪ್ರಯುಕ್ತ ದಾನಿಗಳು ಕೊಡುವಂಥ ದಾನಿಗಳು ಸಹಕರಿಸಬೇಕೆಂದು ಕೇಳಿಕೊಳ್ತೇನೆ. ಇಂದು ಏನೇ ಈ ಸ್ಥಳದಲ್ಲಿ ಏನೇ ಕಾ ಫಂಕ್ಷನ್ ಮಾಡಬೇಕಾದ್ರೆ ಶ್ರೀನಿವಾಸ ನಗರ, ನಂದಿನಿ ಬಡಾವಣೆ ಮತ್ತು B H L colony B ಮತ್ತು ಬಿ ಎಚ್ ಎಲ್ ಪಾರ್ಕಿನ ಎಲ್ಲ ಭಕ್ತಾದಿಗಳಿಂದಲೇ ಈ ಕಾರ್ಯಕ್ರಮಗಳು ನೆರವೇರ್ತಾ ಇರೋದು. ಮತ್ತು ಈ ಸನ್ನಿಧಾನದಲ್ಲಿ ಎಲ್ಲ ವಿಶೇಷ ಏನೇ ಮಾಡಬೇಕಾದ್ರೂ ನಿಮ್ಮಂಥ ಭಕ್ತಾದಿಗಳಿಂದಲೇ ಈ ಇಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ಸಾಧ್ಯ. ಎಲ್ಲ ಭಕ್ತಾದಿಗಳು ಸಹಕರಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತಾ ಇದ್ದೇನೆ. ಮತ್ತು ಇನ್ನು ಇನ್ನೊಂದು ವಿಶೇಷವೇನೆಂದರೆ ಅಮಾಸೆ ಪೌರ್ಣಮಿಯಂದು ತಡೆ ಒಡೆಯುವ ಏರ್ಪಾಡನ್ನು ಮಾಡಿದ್ದೇವೆ. ಅವ್ರಿಗೆ ತಡೆ ಒಡೆದು ತ ಅವ್ರ ದೋಷ ಎಲ್ಲ ನಿವಾರಣೆ ಆಗೋ ರೀತಿ ಆ ಮುನೇಶ್ವರ ಸ್ವಾಮಿ ಅನುಗ್ರಹದಿಂದ ಎಲ್ಲ ಬಗೆಹರಿತದೆ. ಇದೊಂದು ಗಮನದಲ್ಲಿರಲಿ ಅಂತ ತಮ್ಮಲ್ಲಿ ಕೇಳ್ಕೊಳ್ತೇನೆ. ತೊಂದರೆ ಯಾರಿಗಿರಲ್ಲ, ಎಲ್ಲರಿಗೂ ತೊಂದರೆ ಇರುತ್ತೆ. ಆ ತೊಂದರೆ ನಿವಾರಣೆ ಮಾಡೋಕ್ಕೆ ಈ ನಮ್ಮಪ್ಪ ಇರೋದು. ಇಲ್ಲಿ ಸ ಸತ್ಯವಾದ ದೇವಸ್ಥಾನ ಅಂದರೆ ಇಲ್ಲಿ ಸತ್ಯ ಇದೆ, ನಿಜವಾದ ಸರ್ಪ ಇದ್ದಾವೆ. ಆ ಸರ್ಪಗಳಿಂದಲೇ ದೋ ನಾಗದೋಷ ಅಂಥ ದೋಷಗಳಿದ್ದರೆ ಪರಿಹಾರ ಆಗುತ್ತೆ ಆಗ್ತಾ ಇದ್ದಾವೆ. ಯಾರಿಗೇನು ತೊಂದರೆ ಆಗಿಲ್ಲ ಅಂತ ಸ್ವಾಮಿ ಇಲ್ಲಿ ಸಂಚರಣೆ ಇರೋದ್ರಿಂದ ಮುನೇಶ್ವರನ ಅಷ್ಟು ಶಕ್ತಿಶಾಲಿ ಮುನೇಶ್ವರ ಇಲ್ಲಿರುವಂಥ ಜಾಗ. ಈಗ ಶಿವರಾತ್ರಿ ಆದಮೇಲೆ ಕಟ್ಟಡ ಪ್ರಾರಂಭ ಮಾಡ್ತಾ ಇದ್ದೇವೆ. ಕಟ್ಟಡಕ್ಕೆ ತಮ್ಮ ಕೈಲಾಗಿದ್ದು ಸಹಾಯ ಮಾಡಬೇಕೆಂದು ತಮ್ಮಲ್ಲಿ ಭಕ್ತಾದಿಗಳಲ್ಲಿ ಕೇಳಿಕೊಳ್ಳುತ್ತಾ ಇದ್ದೇನೆ. ಭಕ್ತಾದಿಗಳು ತಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು, ಇಂಥದ್ದೇ ಕೊಡಿಸ್ಬೇಕು ಅನ್ನೋದೇನಿಲ್ಲ. ತಾವು ನಿಮ್ಗೆ ಮನಸ್ಸಿಗೆ ಏನು ಬರುತ್ತೋ ಅದು ಕೊಡಿಸಿದ್ರೆ, ಆಳ್ಗೊಂದೊಂದು ಐಟಮ್ ಕೊಡಿಸಿದ್ರೆ ದೇವಸ್ಥಾನ ಸನ್ನಿಧಾನ ಅಭಿವೃದ್ಧಿ ಆಗುತ್ತೆ. ಎಲ್ಲರೂ ಸಹಕರಿಸಬೇಕೆಂದು ತಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ತಾ ಇದ್ದೇನೆ. ಎಲ್ಲ ಭಕ್ತಾದಿಗಳಿಗೆ ಒಳ್ಳೆಯದಾಗಲಿ ಎಂದು ಆ ಮುನೇಶ್ವರ ಸ್ವಾಮಿಯಲ್ಲಿ ಅನುಗ್ರಹ ಮಾಡ್ತೇನೆ. ಇಂತಿ ಎಂ ವಿಜಯ್ ಕುಮಾರ್, ಪ್ರಧಾನ ಅರ್ಚಕರು, ಮುನೇಶ್ವರ ದೇವಸ್ಥಾನ.